ಇಷ್ಟ ಆಯ್ತು. ಶಿವಣ್ಣ ಎಂಟ್ರಿ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗೈತೆ ಅದು. ಟೈಮ್ ಟ್ರಾವೆಲಿಂಗ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ.
ಫಿಲಮ್ ತುಂಬಾ ಚೆನ್ನಾಗಿದೆ ಸರ್, ಸಖತ್ತಾಗಿದೆ. ಪೈಸಾ ವಸೂಲ್ ಸಿನಿಮಾ ಇದು.
ಹಾಂ ಹಾಂ ಶಿವಣ್ಣ ಅವ್ರ ಎಂಟ್ರಿ ಅದೆಲ್ಲ ಇತ್ತಲ್ಲ?
ಶಿವಣ್ಣ ಅವ್ರ ಎಂಟ್ರಿ ಹೆಂಗೆ ಅಂಡ್ ಎನರ್ಜೆಟಿಕ್ ಆಗಿ ತುಂಬಾ ಚೆನ್ನಾಗಿದೆ ಸರ್. ಇವ್ರಿಗೆ ಇಷ್ಟು ವಯಸ್ಸು ಅಂತ ಹೇಳಕ್ಕೆ ಆಗಲ್ಲ, ಅವ್ರಿಗೆ ನೋಡಕ್ ಒಳ್ಳೆ ಇಪ್ಪ ಮೂವತ್ತು ವರ್ಷದವ್ರ ತರ ಇದ್ದಾರೆ. ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದೆ ಅವ್ರ ಸೀನು, ನೆಕ್ಸ್ಟ್ ಲೆವೆಲ್ ಮಾತ್ರ.
ಓಕೆ, ಸ್ಪೆಷಲ್ ಆಗಿ ಏನು ಎಂಜಾಯ್ ಮಾಡಿದ್ರಿ ಫಿಲಿಮ್ ನೋಡ್ತಾ?
ಸ್ಪೆಷಲ್ ಆಗಿ ಆ ಕ್ಯಾರೆಕ್ಟರ್ಸ್ ಇದೆಯಲ್ಲ ಸರ್, ಪ್ರತಿಯೊಂದು characters, director screen screen presence ತಂದಿದಾರಲ್ಲ ಪ್ರತಿಯೊಬ್ಬರದು, ಅದು ಭಾರಿ ಇಷ್ಟ ಆಗಿದೆ.
ಹಾಂ ಹಾಂ
ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ, ಕಣ್ಣು ಮುಂದೆ ಕತೆ ಕಟ್ಟದಂಗೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮಾತ್ರ. ಮೊದಲನೇ ಡೈರೆಕ್ಷನ್ ಅಂತ ಅನ್ಸಲ್ಲ ಡೈರೆಕ್ಟರ್ದು, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟರ್.
ಓಕೆ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ವಂಡರ್ಫುಲ್ ಆಗಿತ್ತು, ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ. ಇಮ್ಯಾಜಿನ್ಗೆ ತಕ್ಕನಂತೆ ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ. ಶಿವಣ್ಣನ ಎಂಟ್ರಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಒಂದು ಎಂಟ್ರಿ ಬರ್ತಾರೆ ಅಂತ. ಶಿವಣ್ಣ ಕೂಡ ಬಂದಿದ್ರು, ಮಾತಾಡ್ಸ್ಕೊಂಡ್ ಬಂದೆ. ತುಂಬ ತುಂಬ ಖುಷಿ ಆಯ್ತು. ಇವತ್ತು ರಾಜ್ಕುಮಾರ್ ಸರ್ ಬರ್ತಡೇ ಬೇರೆ, ನನಗೆ ಅದ್ಭುತ ಒಂದು ಒಳ್ಳೆ ಫೀಲ್ ಆಯಿತು.
ಯೂತ್ಗೆ ಏನಾದ್ರು ಮೆಸೇಜ್ ಇದೆಯಾ ಸರ್?
ತುಂಬ ಒಳ್ಳೆ ಮೆಸೇಜ್ ಇದೆ ಸರ್. ಯಾರಾದರೂ ಮೈಂಡ್ ಸೆಟ್ ಹಾಳು ಮಾಡ್ಕೊಂಡಿದ್ರೆ ಅಂಥವ್ರಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಹೀರೋಗೆ ಧನ್ಯವಾದ. ನಿರೂಪಕ್ ಅಷ್ಟು. Thank you, thank you.
Emotional ಇತ್ತು ಅದು ಡ್ಯಾಡ್ ಮಾಮ್ದು, ಅದು ಇಷ್ಟ ಆಯಿತು. ಆಮೇಲೆ ಲಾಸ್ಟ್ ಲವ್ ಸೀನ್ ಎಲ್ಲ ಇತ್ತಲ್ಲ, ಚೆನ್ನಾಗಿತ್ತು.
ಶಿವಣ್ಣ ಅವ್ರ ಎಂಟ್ರಿ ಹೇಗಿತ್ತು?
ಹಾಂ, ಅದು ಭಾಳ ಇಷ್ಟ ಆಯಿತು ನನಗೆ, ಚೆನ್ನಾಗಿತ್ತು.
ಮತ್ತೆ ನಿವೇದಿತಾ ಅವ್ರ ಬಗ್ಗೆ ಏನ್ ಹೇಳ್ತಾರೆ? ಮೊದಲನೇ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹಾಂ, ಚೆನ್ನಾಗಿದೆ ಬ್ರೋ, ಫಿಲಿಮ್ ಮಾತ್ರ ಸಖತ್ತಾಗಿದೆ. ಓಕೆ.
ಅವರಿಗೆ ಒಂದು ಅವಕಾಶವನ್ನ ನೀಡಿದ್ರು ಕೂಡ ಆ ಫಿಲಮ್ಗಳಿಗೆ ನಮ್ಮ ಜನ ಸಪೋರ್ಟ್ ಮಾಡ್ತಾ ಇರೋದಿಲ್ಲ. ಅಂಥದ್ರಲ್ಲಿ ನಮ್ಮ ನಿವೇದಿತಾ ಶಿವರಾಜ್ಕುಮಾರ್ ಅವರು ಹೊಸ ಹೊಸ ಎಲ್ಲಾ ಆಕ್ಟರ್ಗಳನ್ನ ಹಾಕೊಂಡು ಈ ಚಿರ ಚಲನಚಿತ್ರವನ್ನ ತೆಗ್ದಿದ್ದಾರೆ. ಚೆನ್ನಾಗಿ ಮೂಡ್ ಬಂದಿದೆ. ಅವ್ರು ಮಾಡ್ತಾ ಇರ್ತಕ್ಕಂಥ ಸಿನಿಮಾಗಳು ತುಂಬಾ ಇನ್ನೂ ಚೆನ್ನಾಗಿ ಮೂಡ್ ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you sir.
Fire play ಅನ್ನೋ ಸಿನಿಮಾ ಟೈಟ್ಲು ಸೂಪರಾಗಿದೆ. ಆ ಸಿನಿಮಾನ ನೋಡ್ಕೊಂಡು ಬರ್ತಾಯಿದ್ದೀವಿ ಈಗ. ಆದರೆ ಪ್ರತಿಯೊಂದು ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಆ್ಯಕ್ಟಿಂಗ್ ಅಂತೂ ಸೂಪರ್ ಕಾಮಿಡಿ ಇದೆ. ನಾವು ಸುಮಾರು ವರ್ಷಗಳಿಂದ ನೋಡ್ಕೊ ಬಂದಿದ್ದೀವಿ. ಆದರೆ ಎಲ್ಲರೂ ಕಾಮಿಡಿ ಆರ್ಟಿಸ್ಟ್ಗಳು ಸಾಧು ಕೋಕಿಲ ಅವರು ಇವರು ಅಂತಿರ್ತಾರೆ. ಇದರಲ್ಲಿ ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಕಾಮಿಡಿ ಸೂಪರಾಗಿದೆ, ಎಂಟರ್ಟೈನ್ಮೆಂಟ್ ಕೊಡ್ತದೆ, ಚೆನ್ನಾಗಿದೆ. ಜೊತೆಗೆ ಅವ್ರ ಅಪ್ಪ ಅಮ್ಮ ಮಗನಾಗಿ ವಂಶಿ ವಂಶಿ ಅವರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಆ ಅವರು ಆಕ್ಸಿಡೆಂಟ್ ಆದಾಗ ಮೆಮೊರಿ ಲಾಸ್ ಆಗಿ ಅವ್ರಿಗೆ ಏನಾಗಬೇಕು ಅಂತ ಗೊತ್ತಾಗಲ್ಲ. ಲಾಸ್ಟ್ ಗಂಟನೂ ಅವರು ಚೇಂಜೇ ಆಗಲ್ಲ. ಆ ಈ ಸಿನಿಮಾ ಅಷ್ಟೊಂದು ತೊಗೊಂಡೋಗಿದ್ದಾರೆ. ಸಿನಿಮಾನ ಚೆನ್ನಾಗಿದೆ. ಮಧ್ಯಂತರದಲ್ಲಿ ಶಿವರಾಜ್ ಕುಮಾರ್ ಅವರು ಎಂಟ್ರಿ ತುಂಬ ಇಂಟ್ರೆಸ್ಟ್ ಆಗಿದೆ. ಮತ್ತು ಎಂಡಿಂಗ್ ಅಂತೂ ಅವ್ರ ರಿಯಾಕ್ಷನು ಎಕ್ಸ್ಪ್ರೆಷನ್ ಅಂತೂ ಸೂಪರ್ ಡೈಲಾಗ್ ಸಖತ್ತಾಗಿದೆ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಓಡಲಿ. ಈ ಸಿನಿಮಾ ಎಲ್ಲರೂ ಕೂತು ನೋಡ್ಬೋದು. ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ, ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಅವರು ಆಗ ಪ್ರೊಡ್ಯೂಸ್ ಮಾಡ್ಕೊಂಡು ಅವರೇ ಬ್ಯಾನರ್ ಇತ್ತು. ಈಗ ಅವರ ವಂಶದ ಕುಡಿ ಶಿವರಾಜ್ ಕುಮಾರ್ ಮಗಳು ನಿವೇದಿತಾ ಶಿವರಾಜ್ ಕುಮಾರ್ ಅವರು ಈ ಥರ ಪ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು ಕನ್ನಡ ಜನತೆಗೆ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನು ಇವರು ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡಲಿ, ಜನತೆಗೆ ಒಳ್ಳೊಳ್ಳೆ ಸಿನಿಮಾ ಕೊಡಲಿ ಅಂತ ಕೇಳ್ಕೊತೀನಿ. ತುಂಬ.